ಅಯ್ಯಯ್ಯೋ ಅಯ್ಯಯ್ಯೋ, ಫಸಲ್ ಬಿಮಾ ಯೋಜನೆಯಲ್ಲಿ ಇಂಗಳೇಶ್ವರ ಗ್ರಾಮ ರೈತರು ತುಂಬಿದ ಹಣಕ್ಕೆ ಪರಿಹಾರ ಕೊಡದ ಸರ್ಕಾರಕ್ಕೆ, ರೈತರನ್ನು ವಂಚಿಸಿದ ವಿಮಾ ಕಂಪನಿಗೆ, ಮಟ್ಕ ಅಡ್ಡಿಯಾಗಿ ಪರಿಗಣಿಸಿದ ವಿಮಾ ಕಂಪನಿಗೆ ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ವಿಮಾ ಕಂಪನಿಗೆ, ರೈತ ವಿರೋಧಿ ಸರ್ಕಾರಕ್ಕೆ, ರೈತರಿಗೆ ವಿಮಾ ತುಂಬಿದರೆ ಪರಿಹಾರ ಕೊಡದ ವಂಚನೆ ಮಾಡುತ್ತಿರುವ ವಿಮಾ ಕಂಪನಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ವಿಜಯಪುರ ಜಿಲ್ಲೆಯ ರೈತರು ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಮಾಡಿರ್ತಕ್ಕಂಥ ತೊಗರಿ ಬೆಳೆ ಸಕಾಲಕ್ಕೆ ಮಳೆ ಆಗದೆ ಬಿತ್ತನೆ ಮಾಡಿರ್ತಕ್ಕಂಥ ಸಂಪೂರ್ಣ ತೊಗರಿ ಬೆಳೆ ಹಾನಿಯಾಗಿದೆ. ಹಾನಿಯಾದ ಸಂದರ್ಭದಲ್ಲಿ ಏನೋ ಸ್ವಲ್ಪ ಪರಿಹಾರ ಬರ್ತಾ ತಿಳ್ಕೊಂಡು ಆಶಾಭಾವನದಿಂದ ಫಸಲ್ ಬಿಮಾ ಯೋಜನೆಯಲ್ಲಿ ವಿಮಾ ಕಂಪನಿಗೆ ಸಾವಿರಾರು ರೂಪಾಯಿ ಪ್ರತಿ ಎಕರೆದಂಗೆ ಇವತ್ತು ಭರಣ ಮಾಡಿದ್ದಾರೆ. ತೊಗರಿ ಬೆಳೆ ಹಾನಿಯಾದರೂ ಕೂಡ ಇಲ್ಲಿವರೆಗೂ ಕೂಡ ಸರಿಯಾಗಿ ಪರಿಹಾರ ಕೊಟ್ಟಿಲ್ಲ. ಏನೋ ಸ್ವಲ್ಪ ಜಿಲ್ಲೆಯಲ್ಲಿ ಕೆಲವೊಂದು ತಾಲೂಕಿನ ಕೆಲವೊಂದು ಹಳ್ಳಿಗಳಲ್ಲಿ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಪರಿಹಾರ ಬಂದದ. ವಿಶೇಷವಾಗಿ ಬಸವನ ಬಾಗೇವಾಡಿ ತಾಲೂಕಿನ ಬಸವಣ್ಣನವರ ಒಂದು ಹುಟ್ಟೂರಾಗಿರ್ತಕ್ಕಂಥ ಇಂಗಳೇಶ್ವರ ಗ್ರಾಮಕ್ಕೆ ಇಲ್ಲಿವರೆಗೂ ಕೂಡ ಒಂದು ಪೈಸಾ ಪರಿಹಾರ ಬಂದಿಲ್ಲ. ಕಳೆದ ನಾಲ್ಕೈದು ವರ್ಷಗಳಿಂದ ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನಿಂದ ಇಲ್ಲೇ ಪರಿಹಾರ ಬಂದಿಲ್ಲ. ಇದು ಸರ್ಕಾರದ ಒಂದು ರೈತ ವಿರೋಧಿ ನೀತಿ. ಒಂದು ಕಣ್ಣಿಗೆ ಸುಣ್ಣ, ಇನ್ನೊಂದು ಕಣ್ಣಿಗೆ ಬೆಣ್ಣೆ ಅನ್ನುವಂಥ ರೀತಿಯಲ್ಲಿ ಸರ್ಕಾರ ವರ್ತನೆ ಮಾಡ್ತಾ ಇದೆ. ವಿಮಾ ಕಂಪನಿ ಮೇಲೆ ಸರ್ಕಾರದ ಒಂದು ಹಿಡಿತ ಇಲ್ಲದಂತ ಪರಿಸ್ಥಿತಿ ಆಗ್ಯದ. ಇವತ್ತ ಪರಿಹಾರ ಕೊಡದೇ ಇದ್ರೆ ವಿಮಾ ಕಂಪನಿ ಏತಕ್ಕೆ ಬೇಕು? ಒಂಥರ ಮಟ್ಕ ಕಂಪನಿ ಅಡ್ಡಿ ಆದಂಗ ಪರಿಣಾಮ ಆಗ್ಯದ ಇವತ್ತು. ಇದು ಕೂಡಲೇ ಇದೆಲ್ಲ ಒಂದು ರೈತ ವಿರೋಧಿ ನೀತಿಯನ್ನು ಬಿಡಬೇಕು. ವಿಮಾ ಕಂಪನಿ ರೈತರೇನು ಪ್ರತಿ ಎಕರೆಗೆ ಎಷ್ಟು ಹಣವನ್ನು ತುಂಬಿರ್ತಾರ, ಹಾನಿಯಾದ ಸಂದರ್ಭದಲ್ಲಿ ಆಯಾ ಬೆಳೆಗಳ ಅನುಗುಣವಾಗಿ ಪರಿಹಾರವನ್ನು ಕೊಡಬೇಕು. ಇಲ್ಲೇ ಇದ್ರೆ ವಿಮಾ ಕಂಪನಿಯನ್ನು ಮುಚ್ಚಿ ಬಿಡುವಂಥದ್ದು ನೀವು ಮಾಡುವಂಥ ಕೆಲಸ ಮಾಡ್ರಿ. ಸರ್ಕಾರ ಕೂಡ ಇವತ್ತ ವಿಮಾ ಕಂಪನಿಯ ಕೈಗೊಂಬೆಯಾಗಿ ನೀವು ವರ್ತನೆ ಮಾಡೋದು ಬೇಡ. ಇವತ್ತು ವಿಮಾ ಕಂಪನಿ ಪರಿಹಾರ ಕೊಡದೇ ಆಗಿದ್ರೆ ಅದನ್ನು ಲಾಕೌಟ್ ಮಾಡುವಂಥ ಕೆಲಸ ಸರ್ಕಾರ ಮಾಡಬೇಕು. ಇಲ್ಲದೇ ಇದ್ರೆ ವಿಮಾ ಕಂಪನಿಯನ್ನ ಸರ್ಕಾರದ ತನ್ನ ಸುಪರ್ದಿಗೆ ತಗೊಳ್ಳುವಂಥ ಕೆಲಸ ಮಾಡಬೇಕು. ಶೀಘ್ರದಲ್ಲಿ ಇಂಗಳೇಶ್ವರ ಗ್ರಾಮಕ್ಕೆ ಮತ್ತು ವಿಜಯಪುರ ತಾಲೂಕಿನ ಜುಮನಾಳ ಗ್ರಾಮದಲ್ಲಿ ಕೂಡ ಒಂದು ಪೈಸಾ ಪರಿಹಾರ ಬಂದಿಲ್ಲತ್ತ. ಅದೇ ಒಂದು ಸುತ್ತಮುತ್ತ ಹಳ್ಳಿಯಲ್ಲಿ ಪರಿಹಾರ ಬಂದಿದೆ, ಅಲ್ಲಿನೂ ಕೂಡ ಪರಿಹಾರ ಬಂದಿಲ್ಲತ್ತ. ಆ ಒಂದು ಗ್ರಾಮಕ್ಕೂ ಕೂಡ ಪರಿಹಾರವನ್ನು ಬಿಡುಗಡೆ ಮಾಡಬೇಕಂತ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯಪಡಿಸ್ತೇನೆ. ಅರವಿಂದ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಇರ್ಲಿ ಸಂಸಾರ.
ಸರ್.